ಇಡಿ ಅವರು ಅರೆಸ್ಟ್ ಮಾಡಿದ್ದಾರೆ ಸರ್ ನಾಗೇಂದ್ರ ಇಡಿ ಇಡಿ ಸರ್.
ನಾಗೇಂದ್ರ ನಾಗೇಂದ್ರ
ಹಾಂ, ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಏನು ಹೇಳೋಕ್ಕಾಗಲ್ಲ ನಾನು.
ಇಡಿ ಅವರು ಅರೆಸ್ಟ್ ಮಾಡಿದ್ದಾರೆ.
We are not.
ಏ ಕೇಳಪ್ಪ ಇಲ್ಲಿ, ಇ ಡಿ ಅವರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಸ್ಟೇಟ್ಮೆಂಟ್ ಮಾಡಲಿಕ್ಕೆ, ಅಷ್ಟು ಗೊತ್ತಾ ಹೊರ್ತು ಅದಕ್ಕಿಂತ ಏನು ಜಾಸ್ತಿ ಗೊತ್ತಿಲ್ಲ ನನಗೆ.
ನಿಮಗೆ ಮಾಹಿತಿ ಬಂದಿಲ್ವಾ ಸರ್? ಈಗ ಅರೆಸ್ಟ್ ಮಾಡಿದಾರಂತೆ ಸರ್.
ಗೊತ್ತಿಲ್ಲರಿ, ನೀವು ಹೇಳ್ತಾ ಇದ್ದೀರಿ, ನೀವು ಹೇಳೋದ್ರ ಮೇಲೆ ರಿಯಾಕ್ಟ್ ಮಾಡಲ್ಲ ನಾನು. I will ascertain and react.
ಅಲ್ಲ, ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಆಗಲ್ವಾ ಸರ್ ಇದು?
ವಿಷಯ ತಿಳ್ಕೋಬೇಕು.
ಹಾಂ,
ಪಕ್ಷಕ್ಕೆ ಸರ್ಕಾರಕ್ಕೆ ಏನು ಮುಜುಗರ ಆಗಲ್ವಾ ಈ ಬೆಳವಣಿಗೆ?
ಇನ್ನೂ ಗೊತ್ತೇ ಇಲ್ಲ, ಅರೆಸ್ಟ್ ಆಗಿರೋದೇ ಗೊತ್ತಿಲ್ಲ, ಮುಜುಗರ ಆಗುತ್ತೆ ಅಂತ ನೀವೇ ಹೇಳ್ಬಿಟ್ರಿ, ನೀವೇ ಪ್ರೀ ಆಕ್ಯುಪೈಡ್ ಆಗ್ಬಿಡ್ತೀರಲ್ಲ.
ಆಯಿತು,
Sir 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 E D E D ಅವರು ಇ ಡಿ ಅವರು
Sir, ಹಿಂದೆ ಸರ್ ಸಚಿವ ಮಾಜಿ ಸಚಿವರು ಆರೋಪ ಆರೋಪದಿಂದ ಮುಕ್ತರಾಗಿ ಬರ್ತಾರೆ, ಅವ್ರು ಯಾರು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಇಡಿ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಆರೋಪ ಆರೋಪ
ಅರೆಸ್ಟ್ ಮಾಡಿರೋದೇ ಗೊತ್ತಿಲ್ವಲ್ಲಪ್ಪ, ನೀವು ಹೇಳ್ತಾ ಇದ್ದೀರಿ. We do not know. ನಾಳೆ ಬೆಳಗ್ಗೆ ಗೊತ್ತಿದ್ದದ್ದು ನನಗೆ, ಮಧ್ಯಾಹ್ನದವರೆಗೂ ಗೊತ್ತಿದ್ದದ್ದು ಅವ್ರು ಕರ್ಕೊಂಡು ಹೋಗಿದ್ದಾರೆ ಸ್ಟೇಟ್ಮೆಂಟ್ ಮಾಡೋಕ್ಕೆ ಅಂತ ಗೊತ್ತಿತ್ತು ಅಷ್ಟೆ.
ಸರ್, ಇಡಿ ದಾಳಿ ಅದು ಪ್ರಾವಿಷನ್ಸ್ ಇದೆಯಾ ಸರ್? ಸಿ ಬಿ I ಇಡಿಗೂ ಪ್ರಾವಿಷನ್ ಇದೆಯಾ?
ಹ್ಞೂ, ಹೌದು.
ಅಲ್ಲ, ಈ ಥರ
ಈಗ ಅದೆಲ್ಲ ಕೋರ್ಟ್ ಮುಂದೆ ಹೇಳ್ಬೇಕು ಹೊರ್ತು ಇದೆಲ್ಲ ಹೇಳೋಕ್ಕಾಗತ್ತಾ?
ಇಡಿ ಅವರು ಅರೆಸ್ಟ್ ಮಾಡಿದ್ದಾರೆ ಸರ್ ನಾಗೇಂದ್ರ ನಾಗೇಂದ್ರ ಇಡಿ ಇಡಿ ಸರ್.
ನಾಗೇಂದ್ರ
ಹಾಂ, ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಏನು ಹೇಳೋಕ್ಕಾಗಲ್ಲ ನಾನು.
ನಾಗೇಂದ್ರ
We are not.
ಏ ಕೇಳಪ್ಪ ಇಲ್ಲಿ, ಇ ಡಿ ಅವರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಸ್ಟೇಟ್ಮೆಂಟ್ ಮಾಡಲಿಕ್ಕೆ, ಅಷ್ಟು ಗೊತ್ತಾ ಹೊರ್ತು ಅದಕ್ಕಿಂತ ಏನು ಜಾಸ್ತಿ ಗೊತ್ತಿಲ್ಲ ನನಗೆ.
ನಿಮಗೆ ಮಾಹಿತಿ ಬಂದಿಲ್ವಾ ಸರ್? ಈಗ ಅರೆಸ್ಟ್ ಮಾಡಿದಾರಂತೆ ಸರ್.
ಗೊತ್ತಿಲ್ಲರಿ, ನೀವು ಹೇಳ್ತಾ ಇದ್ದೀರಿ, ನೀವು ಹೇಳೋದ್ರ ಮೇಲೆ ರಿಯಾಕ್ಟ್ ಮಾಡಲ್ಲ ನಾನು. I will ascertain and react.
ಅಲ್ಲ, ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಆಗಲ್ವಾ ಸರ್ ಇದು?
ವಿಷಯ ತಿಳ್ಕೋಬೇಕು.
ಹಾಂ,
ಪಕ್ಷಕ್ಕೆ ಸರ್ಕಾರಕ್ಕೆ ಏನು ಮುಜುಗರ ಆಗಲ್ವಾ ಈ ಬೆಳವಣಿಗೆ?
ಇನ್ನೂ ಗೊತ್ತೇ ಇಲ್ಲ, ಅರೆಸ್ಟ್ ಆಗಿರೋದೇ ಗೊತ್ತಿಲ್ಲ, ಮುಜುಗರ ಆಗುತ್ತೆ ಅಂತ ನೀವೇ ಹೇಳ್ಬಿಟ್ರಿ, ನೀವೇ ಪ್ರೀ ಆಕ್ಯುಪೈಡ್ ಆಗ್ಬಿಡ್ತೀರಲ್ಲ.
ಆಯಿತು.
Sir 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 E D E D ಅವರು ಇ ಡಿ ಅವರು
sir, ಹಿಂದೆ ಸರ್ ಸಚಿವ ಮಾಜಿ ಸಚಿವರು ಆರೋಪ ಆರೋಪದಿಂದ ಮುಕ್ತರಾಗಿ ಬರ್ತಾರೆ, ಅವ್ರು ಯಾರು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಇಡಿ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಆರೋಪ ಆರೋಪ.
ಅರೆಸ್ಟ್ ಮಾಡಿರೋದೇ ಗೊತ್ತಿಲ್ವಲ್ಲಪ್ಪ, ನೀವು ಹೇಳ್ತಾ ಇದ್ದೀರಿ. We do not know. ನಾಳೆ ಬೆಳಗ್ಗೆ ಗೊತ್ತಿದ್ದದ್ದು ನನಗೆ, ಮಧ್ಯಾಹ್ನದವರೆಗೂ ಗೊತ್ತಿದ್ದದ್ದು ಅವ್ರು ಕರ್ಕೊಂಡು ಹೋಗಿದ್ದಾರೆ ಸ್ಟೇಟ್ಮೆಂಟ್ ಮಾಡೋಕ್ಕೆ ಅಂತ ಗೊತ್ತಿತ್ತು ಅಷ್ಟೆ.
ಸರ್, ಇಡಿ ದಾಳಿ ಅದು ಪ್ರಾವಿಷನ್ಸ್ ಇದೆಯಾ ಸರ್? ಸಿ ಬಿ I ಇಡಿಗೂ ಪ್ರಾವಿಷನ್ ಇದೆಯಾ?
ಹ್ಞೂ, ಹೌದು.
ಅಲ್ಲ, ಈ ಥರ.
ಈಗ ಅದೆಲ್ಲ ಕೋರ್ಟ್ ಮುಂದೆ ಹೇಳ್ಬೇಕು ಹೊರ್ತು ಇದೆಲ್ಲ ಹೇಳೋಕ್ಕಾಗತ್ತಾ?
ಹೌದು.